ಮಹಾಸಂಗಮ ಆದಮೇಲೆ ಭೇಟಿ ಆಗಬೇಕಾಗಿತ್ತು ನಾವು ಆ್ಯಕ್ಚುಲಿ. ಅದೇ ಲಾಸ್ಟ್ ಅಂದ್ಕೊಳ್ತೀನಿ ನಾನು. ಆಮೇಲೆ ಅವ್ನು ಶೂಟಿಂಗಲ್ಲಿ ಬ್ಯುಸಿ ಆಗೋಗ್ಬಿಟ್ಟ, ನಾನು ಉಡುಪಿಯಲ್ಲಿದ್ದೀನಿ ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬ್ಯುಸಿ ಆಗೋಗ್ಬಿಟ್ಟ. ಅದು ಬಿಟ್ಟರೆ ಲೈಕ್ ಫೋನ್ ಕಾಲ್ಸಲ್ಲಿ ಮೆಸೇಜಸಲ್ಲೆಲ್ಲ ವಿ ವಿ ಲೈಕ್ ನನಗೆ ಮನಸ್ಸೇ ಇಲ್ಲ ಅವನದು ವಾಯ್ಸ್ ಮೆಸೇಜಸ್ಗಳೆಲ್ಲ ಡಿಲೀಟ್ ಮಾಡೋಕ್ಕೆ.
ಹ್ಮ್.
ಏನೇ ಇವತ್ತು ಫುಲ್ ಹುಡುಗಿ ಥರ ಕಾಣ್ತಾ ಇದೆಯಾ ಅಂತೆಲ್ಲ.
ಹ್ಮ್. ಪ್ಲೇ ಮಾಡ್ಬೋದಾ ಯಾವ್ದಾದ್ರು ಇದ್ರೆ?
ಅದು
ತುಂಬಾ ಇಷ್ಟವಾದ ಯಾವ್ದಾದ್ರು?
ಅಯ್ಯೋ, ನೀವು ನಂಬ್ತೀರೋ ಇಲ್ವೋ, ನಾವು ಬ್ಯಾಂಗ್ಳೂರಿಂದ I mean ಉಡುಪಿಯಿಂದ ಬ್ಯಾಂಗ್ಳೂರಿಗೆ ಅಗೋ ಇಲ್ಲೇ ಬಂದ. ಸಿ ರೀಸೆಂಟ್ ಬರೀ ಹುಡ್ಕೋದು, ಬರೀ ಹುಡುಕಿದ ತಕ್ಷಣ ಅವನೇ ಬರ್ತಾನೆ, ಹುಡುಕಿದ ತಕ್ಷಣ ಅವನೇ ಬರ್ತಾನೆ.
ಹಾ. ಹ್ಮ್. ಹ್ಮ್. ಹ್ಮ್.
ಅದು ಎಲ್ಲಿ ಹೋಗ್ಬಿಟ್ಟಿದೆಯೋ ವಾಯ್ಸ್, ಒಂಚೂರು ಟೈಮ್ ಆಗ್ಬೋದೇನೋ ಅದನ್ನು ಹುಡ್ಕೋಕ್ಕೆ.
ನಮ್ದು ಇವತ್ತು ಇಲ್ಲಿ ಶೆಡ್ಯೂಲ್ ಪ್ಯಾಕಪ್, ಒಂದು ಫೋರ್ ಡೇಸ್ ಇಲ್ಲ.
ಇರಿ ಇರಿ, ಅಲ್ಲಿ ಯಾವುದೋ ನನ್ನ ಫೋಟೋಗೆ ಅದು ಯಾವ್ದು ಬರೀ ಈ ಥರದ್ದು ಫನ್ನಿ ಫನ್ನಿ ವೀಡಿಯೋಸ್ಗಳೇ ಕಳ್ಸೋದು.
ಹ್ಮ್.
ಆಮೇಲೆ ನಾವಿಲ್ವಾ, ನಾವು ಫ್ರೆಂಡ್ಸ್ಗಳಿಲ್ವಾ, ಹಾಗೆ ಹೀಗೆ ಅನ್ನೋ ಥರದ್ದು ಏನೇನೋ ವೀಡಿಯೋಸ್ಗಳನ್ನೆಲ್ಲ ಕಳಿಸೋನು.
ಹ್ಮ್.
ಛೇ, ಅದು ಆ್ಯಕ್ಚುಲಿ ಹೌದು, ನಾನು ಏನು ವೀಡಿಯೋ ಕಳಿಸ್ಲಿ, ನನ್ನ ನೋಡು ನನ್ನಿಂದ ಬೆಳ್ ಬೆಳಗ್ಗೆ ನಗಿಸ್ತಿದ್ದೀನಿ, ನೀನು ನೋಡ್ರೆ ನಾನು ಯಾವಾಗಲೂ ಬೈತೀಯ ಅಂತ ಹಂಗೆ ಹಾಕಿರ್ತಾನೆ.
ಬಹಳ ಒಡನಾಟ ಇತ್ತು ಅನ್ನೋದು ಇಲ್ಲಿ ಗೊತ್ತಾಗ್ತದೆ ನಮ್ಗೆ. ಹ್ಮ್. ಹ್ಮ್. ಹ್ಮ್.
ನಾವೇನಾದರೂ ಫೋಟೋಸ್ ಹಾಕಿದ್ರೆ ಇಮ್ಮಿಡಿಯೇಟ್ ಆ
ಹ್ಮ್.
ಏನ್ರಿ ಮೇಡಮ್, ಹುಡುಗಿ ಆಗಿದ್ದೀರಿ ಇವತ್ತು.
<laughs>
ಇದೆಲ್ಲ ಕೇಳಿದ್ರೆ ನಮ್ಗೆ ಅನ್ಸುತ್ತೆ ಆ ಮನುಷ್ಯ ಹೋಗ್ಬಿಟ್ಟಿದಾನ? ಇಲ್ಲ ಗುರು, ನಮ್ಮ ಜೊತೆಗಿದ್ದಾನೆ, ಅವನ ನೆನಪುಗಳು ನಮ್ಮ ಜೊತೇಲಿದ್ದಾವೆ.
ಹ್ಮ್.
ಎಲ್ಲಿದ್ಯಾ ನೀನೀಗ? Bengaluru or other city, out of city?
ಹ್ಮ್.
ಇಷ್ಟೇ ನಮ್ಮ ನಮಗೆ ಈಗ ಸದ್ಯಕ್ಕೆ ನಮಗಿರುವ ರಾಖಿ ಆಸ್ತಿ ಇದೊಂದೇ.
ಹ್ಮ್.
ನನಗೆ ಇರೋ ಒಂದು ಒಳ್ಳೆ ನೆನಪು ರಾಖಿ ಜೊತೆಗೆ ಅಂತ ಅಂದರೆ
ಮಗು ಮಗಳ ಜೊತೆ ಅಲ್ಲ?
ಇದೊಂದು ಒಳ್ಳೆ ನೆನಪು. ಯಾಕೆ ಅಂದರೆ ನನ್ನ ಮಗಳು ಯಾರ ಜೊತೆಗೂ ಹೋಗಲ್ಲ, ಅವಳು ಯಾರ ಜೊತೆಗೂ ಹೋಗ್ತಿರ್ಲಿಲ್ಲ.
ಹಾ.
ಅದೇನೋ ಗೊತ್ತಿಲ್ಲ, ರಾಖಿ ನೋಡಿದ ತಕ್ಷಣ ಹೋಗ್ಬಿಟ್ಲು.
ಹ್ಮ್.
ಅಬ್ಬಾ ರಾಖಿ ಅಂದ, ನಾನು ಹಾಗೆ ಕಣೆ, ನಾನು ಅಷ್ಟು ಪಾಸಿಟಿವ್ ಗೊತ್ತಾ, ಅದಕ್ಕೆ ಮಗು ನನ್ನ ಜೊತೆಗೆ ಬಂದಿರೋದು ಅಂತ.
ಎಸ್.
ಆ ಸ್ಮೈಲು, ಅವನು, you will never forget him and ಅವ್ನು ನಮ್ಮ ಜೊತೆಗಿದ್ದಾನೆ ಅಷ್ಟೆ.